ಈವ್ನಿಂಗ್ ಫ್ರೆಂಡ್ಸ್, ಈಗ ಮತ್ತೊಮ್ಮೆ ನಾವು ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನ ಅಥವಾ ಪದಗಳನ್ನ ನೋಡೋಣ ಮತ್ತು ಕಲಿಯೋಣ, ತಿಳಿಯೋಣ. ಅದಕ್ಕೆ ನಾವು ಇಂಗ್ಲೀಷಲ್ಲಿ often used words in English ಅಂತ ಹೇಳಬೇಕಾಗುತ್ತೆ. ನಾನು ಬೆಳಗ್ಗೆ ಹೇಳಿದ್ದೆ ರೋಮನ್ ನಂಬರು ಟ್ವೆಂಟಿ ಫೋರ್ ಅಂದರೆ ಇಪ್ಪತ್ನಾಲ್ಕು ಫ್ಯೂ ಅಂತ ಹೇಳಿದ್ದೆ. ನೋಡ್ಕೊಳ್ಳಿ, ಎಫ್ ಇ ಡಬ್ಲ್ಯೂ ಫ್ಯೂ ಆಗುತ್ತೆ. ಮತ್ತೊಮ್ಮೆ ನೋಡ್ಕೊಳ್ಳಿ, Roman number twenty four few, F E W few ಆಗಬೇಕು. ಎಫ್ ಇ ಎಮ್ ಆಗಿದೆ, ತಪ್ಪಾಗಿದೆ, ಸಾರಿ ಕ್ಷಮಿಸಿ. ಅದರ ಅರ್ಥ ಕನ್ನಡದಲ್ಲಿ ಕೆಲವೇ ಕೆಲವು ಅಂತಾಗುತ್ತೆ. ಮತ್ತು ಎ ಫ್ಯೂ ಅಂದರೆ ಕೆಲವೊಂದು. ನಂತರ the few ಅಂದರೆ ಇರುವ ಕೆಲವು. ನಂತರ ಲಿಟಲ್, ಲಿಟಲ್ ಅಂದರೆ ಸಣ್ಣ ಅಥವಾ ಕೊಂಚ ಅಂತ ಅರ್ಥ ಬರುತ್ತೆ. ನಂತರ ಲಿಟಲ್ ಅಂದರೆ ಸ್ವಲ್ಪ, the little ಅಂದರೆ ಇರುವ ಸ್ವಲ್ಪ ಅಂತ ಆಗುತ್ತೆ. ನಿಮಗೆ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ, ಫ್ಯೂ ಮತ್ತು ಲಿಟಲ್ ಎನ್ನುವ ಪದಗಳು ಹೆಚ್ಚು ಕಡಿಮೆ ವ್ಯತಿರಿಕ್ತವಾದ ಅರ್ಥ ಕೊಡ್ತವೆ. ಅಂದರೆ ಫ್ಯೂ ಮತ್ತು ಲಿಟಲ್ ಅನ್ನುವ ಪದಗಳು ಹೆಚ್ಚು ಕಡಿಮೆ ಸಮ ಅರ್ಥ ಬರಲ್ಲ, ಸಮವಾಗಿರಲ್ಲ, ಅವು ವ್ಯತಿರಿಕ್ತವಾದ ಅರ್ಥ ಕೊಡ್ತವೆ. ನಿಮಗೆ ಗೊತ್ತಾಗಲಿ ಅಂತ ಹೇಳಲಿಕ್ಕೆ ನಾನು ಕೆಲವೊಂದಷ್ಟು ಉದಾಹರಣೆ ಹೇಳ್ತೀನಿ ನೋಡ್ಕೊಳ್ಳಿ. ಉದಾಹರಣೆಗೆ ಉದಾಹರಣೆಗಾಗಿ ನಾನು ಒಂದು ಶಬ್ದ ಇಟ್ಕೊಂಡಿದ್ದೀನಿ ಅಥವಾ ಒಂದು ವರ್ಡ್ ಇದೆ, ಅದು ರೀಡ್. ರೀಡ್ ಅಂದರೆ ಓದು ಅಂತ ಪ್ರೆಸೆಂಟ್ ಟೆನ್ಸ್ ಆಗುತ್ತೆ. ರೀಡ್ ಅಂದರೆ ಕೂಡ ಪಾಸ್ಟ್ ಟೆನ್ಸಲ್ಲಿ ಆಗುತ್ತೆ. ಅಂದರೆ ರೀಡ್ ಅಂದರೆ ರೆಡ್ ಅಂದರೆ ಪಾಸ್ಟ್ ಟೆನ್ಸು ಅಂದರೆ ಭೂತಕಾಲ ಆಗುತ್ತೆ. ಅದೇ ಶಬ್ದ, ಅದೇ ಸೆಂಟೆನ್ಸು, ಸಾರಿ ಅದೇ ವಾಕ್ಯ, ಅದೇ ಶಬ್ದ ಇಂಗ್ಲೀಷಲ್ಲಿ ಅದೇ ಸ್ಪೆಲ್ಲಿಂಗ್ ಅದೇ ಸ್ಪೆಲ್ಲಿಂಗ್ ಇರುತ್ತೆ. ಆದರೆ ಇವುಗಳು ರೀಡ್ ಅನ್ನೋ ಶಬ್ದಗಳು ಸ್ಪೆಲ್ಲಿಂಗ್ ಕೂಡ ಬೇರೆ ಬೇರೆ ಆಗಲ್ಲ. ಆದರೆ ಅವುಗಳನ್ನ ನಾವು ಸಂದರ್ಭಕ್ಕೆ ತಕ್ಕಂತೆ ಉಪಯೋಗ ಮಾಡ್ಕೋಬೇಕಾಗುತ್ತೆ. ಸ್ಪೆಲ್ಲಿಂಗ್ ಸೇಮ್ ಇದೆ, ಪ್ರೆಸೆಂಟ್ ಟೆನ್ಸಲ್ಲಿ ಕೂಡ ರೀಡ್ ಅಂತ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ರೆಡ್ ಅಂತ ಆಗುತ್ತೆ, ಫ್ಯೂಚರ್ ಟೆನ್ಸಲ್ಲಿ ಕೂಡ ರೆಡ್ ಅಂತ ಆಗುತ್ತೆ. ರೆಡ್ ಪ್ರೆಸೆಂಟ್ ಟೆನ್ಸಲ್ಲಿ ರೆಡ್ ರೀಡ್ ಅಂತ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ರೆಡ್ ಆಗುತ್ತೆ, ಫ್ಯೂಚರ್ ಟೆನ್ಸಲ್ಲಿ ಕೂಡ ರೆಡ್ ಅಂತ ಆಗುತ್ತೆ. ಇಲ್ಲಿ ಸ್ಪೆಲ್ಲಿಂಗಲ್ಲಿ ಯಾವುದೇ ಬದಲಾವಣೆ ಬದಲಾವಣೆ ಆಗೋದೇ ಇಲ್ಲ. ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ. ಉದಾಹರಣೆ ಹೇಳ್ತೀನಿ ನೋಡಿ, ತಿಳ್ಕೊಳ್ಳಿ. ಮೊದಲನೇ ಉದಾಹರಣೆ, I read few books ಅಂದರೆ ನಾನು ಕೆಲವೇ ಕೆಲವು ಪುಸ್ತಕಗಳನ್ನು ಓದಿದ್ದೇನೆ ಅಂದಾಗುತ್ತೆ. ಸಾರಿ, ಅದು actually I read few books ಆಗುತ್ತೆ. ಅಂದರೆ ನಾನು ಕೆಲವೇ ಕೆಲವು ಪುಸ್ತಕಗಳನ್ನು ಓದಿದ್ದೇನೆ ಅಂತ ಆಗುತ್ತೆ. ಅದು ಭೂತಕಾಲ ಅಥವಾ ಪಾಸ್ಟ್ ಅಂತ ಆಗುತ್ತೆ. ನಂತರ ಇನ್ನೊಂದು ಪಾಸ್ಟ್ ಟೆನ್ಸ್ನ ವಾಕ್ಯ ಹೇಳ್ತೀನಿ ನೋಡ್ಕೊಳ್ಳಿ. I read a few books ಅಂದರೆ ನಾನು ಕೆಲವೊಂದು ಪುಸ್ತಕಗಳನ್ನು ಮಾತ್ರ ಓದಿದ್ದೆ ಅಂತ ಆಗುತ್ತೆ.
ಮತ್ತೆ ಮತ್ತೆ ನೋಡಿ, I read a few books ಅಂದರೆ ನಾನು ಕೆಲವೊಂದು ಪುಸ್ತಕಗಳನ್ನು ಓದಿದೆ ಅಂತಾಗುತ್ತೆ. Third example is that I read the few books I had. ಮತ್ತೆ ಮತ್ತೆ ನೋಡಿ, I read the few books I had ಅಂದರೆ ನನ್ನ ಹತ್ರ ಇದ್ದ ಕೆಲವು ಪುಸ್ತಕಗಳನ್ನು ಓದಿದ್ದಾಗುತ್ತೆ. ಇಲ್ಲಿ ಹ್ಯಾಡ್ ಅಂದರೆ ಇದ್ದ ಅಂತ ಆಗುತ್ತೆ. ಫ್ಯೂ ಪುಸ್ತಕ ಫ್ಯೂ ಬುಕ್ಸ್ ಅಂದರೆ ಕೆಲವು ಪುಸ್ತಕ ಅಂತ ಆಗುತ್ತೆ. Fourth example is that she has a little money. She has a little money ಅಂದರೆ ಅವಳಲ್ಲಿ ಹಣವಿಲ್ಲ ಅಥವಾ ಅವಳಲ್ಲಿ ಹೆಚ್ಚು ಹಣವಿಲ್ಲ, ಆದರೆ ಅವಳಲ್ಲಿ ಕೊಂಚ ಹಣ ಇದೆ ಅಂತ ಹೇಳಲಿಕ್ಕೆ ನಾವು ಇಂಗ್ಲೀಷಲ್ಲಿ she has a little money ಅಂತ ಆಗುತ್ತೆ. ಇಂಡೈರೆಕ್ಟಾಗಿ ಹೇಳ್ಬೇಕಾದ್ರೆ ನಾವು she has a little money ಅಂತ ಆಗುತ್ತೆ. Next example and sixth example is ಅವಳು ತನ್ನ ಹತ್ತಿರ ಇದ್ದ ಸ್ವಲ್ಪ ಹಣವನ್ನು ಖರ್ಚು ಮಾಡಿದ್ದಾಳೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ she spent the little money she had. ಮತ್ತೆ ಹೇಳ್ತೀನಿ, she spent the little money she had ಅಂತ ಆಗುತ್ತೆ. ಇಲ್ಲಿ ಲಿಟಲ್ ಅಂದರೆ ಸ್ವಲ್ಪ ಅಂತ ಅರ್ಥ ಬರುತ್ತೆ. Next often use next one often used word ಇದು quiet. Q U I E T quiet ನಿಶಬ್ದ. ಇದು ಟ್ವೆಂಟಿ ಫೈವ್ ಇದೆ. ಜೊತೆಗೆ ನಮಗೆ ಕಾಮ್ ಅಂತ ಬೇಕಾಗುತ್ತೆ. ಕಾಮ್ ಅಂದ್ರೆ ಕೂಡ ನಿಶಬ್ದ ಅಥವಾ ಪ್ರಶಾಂತ ಅಂತ ಆಗುತ್ತೆ. ಕ್ವೈಟು ಅಥವಾ ಕಾಮ್ ಅಂದರೆ ಎರಡು ಸರಿಯಾಗಿದೆ ಸರಿಯಾಗಿದೆ ಮತ್ತು ಅವುಗಳ ಅರ್ಥ ಕೂಡ ನಿಶಬ್ದ ಅಥವಾ ಪ್ರಶಾಂತ ಅಂತ ಆಗುತ್ತೆ, ಪ್ರಶಾಂತ ಅಂತ ಆಗುತ್ತೆ. ನೆಕ್ಸ್ಟು ಕ್ವೈಟ್ ಅಂದರೆ ಪೂರ್ತಿಯಾಗಿ ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ. Q U I T Q U I T E ಅಂದರೆ ಪೂರ್ತಿಯಾಗಿ ಅಥವಾ ಸಮಗ್ರವಾಗಿ ಅಂತ ಆಗುತ್ತೆ. ಇಂಗ್ಲೀಷಲ್ಲಿ ಹೋದರೆ ಕಂಪ್ಲೀಟ್ಲಿ ಅಂತ ಆಗುತ್ತೆ. ಕ್ವೈಟ್ ಅನ್ಬೋದು ಅಥವಾ ಕಂಪ್ಲೀಟ್ಲಿ ಅನ್ಬೋದು. ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ. Q U I E T ಅಂದರೆ ನಿಶಬ್ದ, C A L M calm ಅಂದರೆ ಪ್ರಶಾಂತ ಅಂತಾಗುತ್ತೆ. ನೀವು ದಯವಿಟ್ಟು ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ. ಮೊದಲೇ ಉದಾಹರಣೆ ಕೊಡ್ತೇನೆ ನೋಡ್ಕೊಳ್ಳಿ. ನೆಮ್ಮದಿಯಾಗಿರು ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಬಿ ಕ್ವೈಟ್ ಅಂದರೆ ನೆಮ್ಮದಿಯಾಗಿರುವಂತಾಗುತ್ತೆ. ಜೊತೆಗೆ ನೀವು ಬಿ ಕಾಮ್ ಅನ್ಬೋದು. ಬಿ ಕಾಮ್ ಅಂದರೆ ಕೂಡ ಅರ್ಥ ನೆಮ್ಮದಿಯಾಗಿರು. ಹಾಗೆ ಬಿ ಸ್ಪಿ ಬಿ ಪೀಸ್ಫುಲ್ಲು ಅಂದರೆ ಕೂಡ ಅರ್ಥ ನೆಮ್ಮದಿಯಾಗಿರುವಂತಾಗುತ್ತೆ. ಸೆಕೆಂಡು ಎಕ್ಸಾಂಪಲು ಇದು ದಟ್ ನಿಶಬ್ದವಾಗಿರು ಅನ್ನಲಿಕ್ಕೆ ನಾವು ಹೇಳಬೇಕು ಬಿ ಕ್ವೈಟ್ ಅನ್ಬೇಕು ಅಥವಾ ಕೀಪ್ ಕ್ವೈಟ್ ಅನ್ಬೇಕು. ಶಾಲೆಯಲ್ಲಿ, ಕಾಲೇಜುಗಳಲ್ಲಿ ಇಂಗ್ಲೀಷಲ್ಲಿ ಮಾತಾಡುವಾಗ ಹೇಳ್ಬೇಕು ನಿಶಬ್ದವಾಗಿರು ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಬಿ ಕ್ವೈಟ್ ಅನ್ಬೋದು ಅಥವಾ ಕೀಪ್ ಕ್ವೈಟ್ ಅನ್ಬೋದು. ಎರಡು ಒಂದೇ, ಎರಡು ಕರೆಕ್ಟ್ ಆಗುತ್ತೆ. ನೆಕ್ಸ್ಟು ಎಕ್ಸಾಂಪಲು is that ಇದು ಪ್ರಶಾಂತವಾದ ಸ್ಥಳ ಅದಕ್ಕೆ ನಾವು ಹೇಳ್ಬೇಕು ಇಂಗ್ಲೀಷಲ್ಲಿ this is a quiet place.
This is a quiet place ಅಂದರೆ ಕನ್ನಡದಲ್ಲಿ ಇದು ಪ್ರಶಾಂತವಾದ ಸ್ಥಳ ಅಂತ ಆಗುತ್ತೆ. ಈ ಹೊತ್ತಿಗೆ ಸಾಕು, ನಾಳೆ ನೋಡೋಣ ಅಂದರೆ ಟುಮಾರೋ ಮತ್ತೆ ನೋಡೋಣ, ಅಂದರೆ ಬೆಳಿಗ್ಗೆ ಮತ್ತೆ ಸಿಗೋಣ. ಆಗ ನಾವು ಇಂಗ್ಲೀಷ್ನಲ್ಲಿ ಇರುವ ಆಫನ್ ಯೂಸ್ಡ್ ವರ್ಡ್ಸ್ ಇನ್ ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಬಳಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅದು ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.